ಕಳೆದ ಎರಡು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ನಗರದ ಕೆಎಚ್ಬಿ ಕಾಲೋನಿಯಲ್ಲಿ ನೀರು ನಿಂತು ಉಂಟಾಗಿದ್ದ ಸಮಸ್ಯೆಯ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್.ಚಲುವರಾಯಸ್ವಾಮಿ ಮತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮಂಡ್ಯ ಜಿಲ್ಲೆಯಲ್ಲಿ ಎರಡು ದಿನಗಳಿಂದ ಸುರಿದ ಮಳೆಯಿಂದಾಗಿ ನಗರದ ಕೆಎಚ್ಬಿ ಕಾಲೋನಿಯಲ್ಲಿ ನೀರು ನಿಂತು ಸ್ಥಳೀಯ ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಬದುಕು ನಡೆಸುತ್ತಿರುವ ಸಾರ್ವಜನಿಕರೇ ಹೇಳುವಂತೆ, ಮೊದಲು ಇಲ್ಲಿ ಮಳೆ ಬಂದರೆ ಸ್ಥಳೀಯರೆಲ್ಲ ಒಂದು ವಾರ ಕಾಲೋನಿ ಬಿಡುವ ಸಂದರ್ಭ ಎದುರಾಗುತ್ತಿತ್ತು. ಆದರೆ ಶಾಸಕರಾದ ರವಿಕುಮಾರ್ ಅವರು ಬಂದ ನಂತರ ಹದಿನೈದರಿಂದ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ತಡೆಗೋಡೆ ನಿರ್ಮಿಸಲಾಗಿ ಆ ಸಮಸ್ಯೆ ಇಲ್ಲದಂತೆ ಆಗಿದೆ ಎಂದು ಈ ಸಂದರ್ಭದಲ್ಲಿ ಸಚಿವರು ತಿಳಿಸಿದರು. ಪ್ರಸ್ತುತ ಹರಿದು ಬರುತ್ತಿರುವ ಹೆಚ್ಚುವರಿ ನೀರನ್ನು ತಡೆಗಟ್ಟಲು ಸುಮಾರು ಎರಡೂವರೆ ಕಿಲೋಮೀಟರ್ ಸೇತುವೆ ನಿರ್ಮಾಣ ಮಾಡಲು ಈಗಾಗಲೇ ಹದಿನೈದು ಕೋಟಿ ಟೆಂಡರ್ ನೀಡಲಾಗಿದ್ದು, ಒಟ್ಟು ನಲವತ್ತೊಂದು ಕೋಟಿಯನ್ನು ಕೆಎಚ್ಬಿ ಕಾಲೋನಿಯ ಮೂರನೇ ವಾರ್ಡ್ ಅಭಿವೃದ್ಧಿಗೆ ನೀಡಲಾಗಿದೆ. ಅದರಲ್ಲಿ ಕೆಲವು ಭಾಗದಲ್ಲಿ ಪ್ರಕರಣ ಸಿಬಿಐನಲ್ಲಿರುವುದರಿಂದ ಆ ಭಾಗಗಳಲ್ಲಿ ಅಭಿವೃದ್ಧಿಪಡಿಸಲು ಸಾಧ್ಯವಾಗಿಲ್ಲ ಎಂದು ತಿಳಿಸಿದರು.
ಒಂದು ಒಂದೂವರೆ ತಿಂಗಳಿಂದ ರಾಜ್ಯದಲ್ಲಿ ನಾರ್ತ್ ಕರ್ನಾಟಕದ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಿಂದ ಸಾಕಷ್ಟು ಬೆಳೆ ಹಾನಿಯಾಗಿದೆ ಮತ್ತು ರಸ್ತೆಗಳು, ಮನೆಗಳಿಗೆ ನೀರು ನುಗ್ಗೋದು, ಪ್ರವಾಹ ಎಲ್ಲ ಸಮಸ್ಯೆಗಳು ಇದೆ. ಮೊನ್ನೆ ನಾವು ಒಂದು ವಾರದ ಹಿಂದೆ ಮುಖ್ಯಮಂತ್ರಿಗಳು, ನಾವು ಮತ್ತು ಅನೇಕ ಸಚಿವರೆಲ್ಲ ಪ್ರವಾಸ ಮಾಡಿ ವೀಕ್ಷಣೆ ಮಾಡಿ ಇದೆಲ್ಲ ಪರಿಹಾರ ಕೊಡ್ತಕ್ಕಂಥದ್ದಕ್ಕೆ ತೀರ್ಮಾನ ತಗೊಂಡಿದ್ವಿ. ಇದು ನಿನ್ನೆ ಮೊನ್ನೆಯಿಂದ ಭಾಳ ಮಂಡ್ಯ ಜಿಲ್ಲೆಯಲ್ಲಿ ಮಳೆ ಬಿದ್ದು ಒಂದು ಕಡೆ ನಮ್ಮ ದಸಗುಪ್ಪೆ ದಸರಗುಪ್ಪೆ ದಸರಗುಪ್ಪೆನಲ್ಲಿ ಒಂದು ಸಿ ಡಿ ಎಸ್ ಕಾಲುವೆನೂ ಬ್ರೀಚ್ ಆಗಿದೆ. ಇಲ್ಲಿ ಮಂಡ್ಯ ಸಿಟಿನಲ್ಲಿ ಈ ಏನು ಬೀಡಿ ಕಾರ್ಮಿಕರ ಕಾಲೋನಿ ಹೌಸಿಂಗ್ ಬೋರ್ಡ್ ಬೋರ್ಡ್ ಏನಿದೆ, ಇಲ್ಲಿ ಭಾಳ ದಿವಸದಿಂದ ಕಳೆದ ಇಪ್ಪತ್ತು ವರ್ಷದಿಂದ ಇಲ್ಲಿ ಬದುಕ್ತಾ ಇರ್ತಕ್ಕಂಥ ನಾಗರಿಕರೇ ಹೇಳ್ತಾ ಇದ್ದಾರೆ. ಸೊ ಭಾಳಷ್ಟು ನಾವು ಮಳೆ ಬಿದ್ದಾಗ ಮಲಗಲಿಕ್ಕೆ ಆಗ್ತಿರಲಿಲ್ಲ, ಒಂದು ವಾರಗಟ್ಟಲೆ ನಾವು ಮನೆ ಖಾಲಿ ಮಾಡ್ತಿದ್ದೋ ಅಂತೇಳಿ. ರವಿಯವರು ಈ ಸರಿ ಶಾಸಕರಾದ ಮೇಲೆ ಸೊ ಹದಿನೈದರಿಂದ ಇಪ್ಪತ್ತು ಕೋಟಿ, ಹತ್ತು ಕೋಟಿ ಇದನ್ನು ತಡೆಗೋಡೆನ ಮಾಡಿಸಲಾಗಿ ನೀರು ನುಗ್ಗೋದು ತಪ್ಪಿದೆ, ನಾವೆಲ್ಲ ನೆಮ್ಮದಿನಲ್ಲಿ ರಾತ್ರಿ ಮಲಗಿದ್ದೀವಿ ಅನ್ನೋದನ್ನು ಅವರೇ ಹೇಳ್ತಾ ಇದ್ದಾರೆ. ನಮ್ಮ ಕಣ್ಣು ಮುಂದೆ ನೀವು ನೋಡಿದರೆ ಕಾಣ್ತಾ ಇದೆ. ಅದಲ್ಲದೆ ಬಹುಶಃ ಈ ಏನು ಇವತ್ತು ಡ್ಯಾಮೇಜ್ ಆಗಿದೆ, ಆ ನೀರೇನು ಓವರ್ಫ್ಲೋ ಆಗ್ತಾಯಿದೆ.
ಓವರ್ಫ್ಲೋ
ಅದನ್ನು ಸ್ಟ್ರೆಂಥನ್ ಮಾಡಿ ಸೇತುವೆ ಮಾಡಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ ಎರಡೂವರೆ ಕಿಲೋಮೀಟ್ರಿಗೆ ಹದಿನೈದು ಕೋಟಿ ಈಗ ಆಲ್ರೆಡಿ ಟೆಂಡರ್ಗೆ ಹೋಗಿದೆ.
ಎರಡೂವರೆ ಎರಡೂವರೆ ಕಿಲೋಮೀಟ್ರ್,
ಜೊತೆಗೆ ನಾವು ನಿಂತಿರ್ತಕ್ಕಂಥ ರಸ್ತೆಗೂ ಎರಡು ಕೋಟಿ ಆಗಿದೆ. ಒಳಗಡೆ ಸೊ ಕಾಲಿಗೂ ಹದಿನೈದು, ಒಟ್ಟು ಟೋಟಲಿ ನಲವತ್ತೊಂದು ಕೋಟಿ ಇದೊಂದೇ ವಾರ್ಡಿಗೆ, ಮೂರನೇ ವಾರ್ಡಿಗೆ ಸೊ ಕಂಪ್ಲೀಟ್ ಇದು ಮಾಡಿದ್ದಾರೆ.
ಹದಿನೈದು ಕೋಟಿ ಮೂರನೇ ವಾರ್ಡ್
ಇದರಲ್ಲಿ ಇನ್ನೊಂದಷ್ಟು ಭಾಗ ಸಿ ಬಿ ಐನಲ್ಲಿ ಇರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಡೆವಲಪ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತಾರೆ. ಜೊತೆಗೆ ಇಲ್ಲಿ ಹೌಸಿಂಗ್ ಬೋರ್ಡ್ನಲ್ಲಿ ಸಿ ಎ ಸೈಟ್ ಇರ್ತಕ್ಕಂಥವು ಆ್ಯಕ್ಷನ್ ಆಗದೆ ಇರೋದ್ರಿಂದ, ಖಾಲಿ ಬಿದ್ದಿರೋದ್ರಿಂದ ಅಲ್ಲೆಲ್ಲ ಒಂದು ಸ್ವಲ್ಪ ಸ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿದೆ. ಬಟ್ಟು ರವಿಯವರು ಎಷ್ಟು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಸಾಧ್ಯ, ಎಷ್ಟು ಒಬ್ಬ ಶಾಸಕರಾಗಿ ಮಾಡಲಿಕ್ಕೆ ಸಾಧ್ಯನೋ ಅದಕ್ಕಿಂತ ಮೀರಿ ಈ ಭಾಗದ ಜನರಿಗೆ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಕೆಲಸ ಮಾಡಿದ್ದಾರೆ.
ಕೆ ಎಚ್ ಬಿ ಕಾಲೋನಿ ಅವರು ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿಕೊಡ್ಬೇಕಾದ್ರೆ ನಮ್ಮ ನಗರಸಭೆಯ ಆವತ್ತಿನ ಕಮಿಷನರ್ ಅವರ ಲೋಪದಿಂದ ಇದು ಸಮಸ್ಯೆಗೆ ದಾರಿಯಾಗಿದೆ. ಕೆ ಎಚ್ ಪಿ ಅವ್ರ ಹತ್ರ ಮಿನಿಮಮ್ ಒಂದು ಲೇಔಟನ್ನು ನಗರಸಭೆಗೆ ಅಧೀನಕ್ಕೆ ತಗೋಬೇಕಾದ್ರೆ ಮಿನಿಮಮ್ ಅಂದರೂ ಮಿನಿಮಮ್ ಮೂವತ್ತು ಕೋಟಿಯಿಂದ ಐವತ್ತು ಕೋಟಿ ಈಸ್ಕೋಬೇಕಾಯಿತು. ಇವರು ಕೇವಲ ಐದು ಕೋಟಿ ರೂಪಾಯಿ ಈಸ್ಕೊಂಡು ಅಭಿವೃದ್ಧಿಗೆ ಮಾಡಿರೋದ್ರಿಂದ ಇಲ್ಲಿ ಈಗಾಗಲೇ ನಲ್ ಈ ಒಂದೇ ವಾರ್ಡ್ಗೆ ನಲವತ್ತೊಂದೂವರೆ ಕೋಟಿ ಹಾಕಿದ್ರು ಇನ್ನೂ ಸಮಸ್ಯೆ ಬಗೆಹರಿತಾ ಇಲ್ಲ. ಒಂದು ಒಂದು ವಾರ್ಡ್ಗೆ ನಲವತ್ತೊಂದೂವರೆ ಕೋಟಿ ಅಂದರೆ ಭಾಳಷ್ಟು ಹೊಸ ಲೇಔಟು ಗದ್ದೆ ಒಳಗಡೆ ಲೇಔಟ್ ಮಾಡಿದ್ದಾರೆ, ಕೆರೆ ಒಳಗಡೆ ಲೇಔಟ್ ಮಾಡಿದ್ದಾರೆ. ಹರಿಯೋ ನೀರೆಲ್ಲ ಗದ್ದೆ ಕೆರೆಗೆ ಬರಬೇಕು, ಇನ್ನೆಲ್ಲೂ ಹೋಗೋಕ್ಕಾಗಲ್ಲ. ಬಟ್ ಅದನ್ನೆಲ್ಲ ತಡಿಬೇಕಾದ್ರೆ ಚಾಲೆಂಜು. ನಾನು ನಲವತ್ತೊಂದೂವರೆ ಕೋಟಿಯನ್ನು ಬಿಡುಗಡೆ ಮಾಡಿದ್ದೀನಿ, ಒಂದು ಇಪ್ಪತ್ತು ಕೋಟಿ ಕೆಲಸ ಆಗಿದೆ. ಮೊದಲೆಲ್ಲ ರಾತ್ರಿ ಎಲ್ಲ ಮಲಗೋಕ್ಕಾಗ್ತಿರ್ಲಿಲ್ಲ ತಿಂಗಳಾನ್ಗಟ್ಲೆ, ಈಗ ನೆಮ್ಮದಿಯಿಂದ ಮಲಗಿದ್ದಾರೆ. ಕೆಲವೊಂದು ಈ ಹಳ್ಳಿಗಳ ಭಾಗದ ಓವರ್ಫ್ಲೋ ನೀರಾಗಿರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ನೀರು ಏರಿಯಾ ಒಳಗೆ ಬಂದಿದೆ. ಬಟ್ ಈಗ ಟೆಂಡರ್ ಆಗ್ತಾ ಇದೆ. ಟೆಂಡರ್ ಆದರೆ ಬರೋ ಮಳೆಗಾಲದಷ್ಟರಲ್ಲಿ ಒಂದು ಇಂಚು ನೀರು ಬರದಂಗೆ ತಡೆಗೋಡೆಯನ್ನು ಕಟ್ತೀವಿ. ಹದಿನೈದು ಕೋಟಿ ಬಿಡುಗಡೆ ಮಾಡಿಬಿಟ್ಟಿದ್ದೀವಿ. ಈ ರಸ್ತೆಗೆ ಎರಡು ಕೋಟಿ, ಕುಡಿಯೋ ನೀರಿಗೆ ಒಂದು ಕೋಟಿ, ಒಟ್ಟು ಎಲ್ಲ ಬಿಡುಗಡೆ ಆಗೋಗಿದೆ. ತಾಂತ್ರಿಕವಾಗಿ ನಡಿಬೇಕಲ್ಲ ಟೆಂಡರ್ ಗಿಂಡರ್, ಟೆಂಡರ್ಲಾದರೆ ಅದು ಪ್ರಾಬ್ಲಮ್ ಸಾಲ್ವ್.
ಈ ಸಂದರ್ಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಜಿಲ್ಲಾಧಿಕಾರಿ ಕುಮಾರ, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.